ಹೇಳಿ.
ಆ ನೀವು gilli nata ಅವ್ರ ಊರವ್ರಾ?
ಹೌದು ಸರ್, ಹೌದು. ಆ ನಮ್ಮ ಫ್ರೆಂಡೇ ಸರ್ ಅವನು.
ಈಗ ನೋಡಿ, ಗಿಲ್ಲಿ ನಟೊಂದು ಒಂದು ವೈರಲ್ ಲವ್ ಸ್ಟೋರಿ ಆಗ್ಬಿಟ್ಟದ ಬಿಗ್ ಬಾಸ್ ಅಲ್ಲಿ. ಎಲ್ಲರೂ ಕೂಡ ಹಾರೈಸ್ತಾರೆ, ಕಾವ್ಯ ಗಿಲ್ಲಿ ಇಬ್ರು ಜೋಡಿ ಆಗ್ಬೇಕು ಜೋಡಿ ಆಗ್ಬೇಕು ಅಂತ.
ಓಕೆ
ನಿಮ್ಗೆ ಏನ್ ಅನ್ಸುತ್ತೆ ಅದ್ ನೋಡ್ತಿದ್ದಾಗ?
ಓಕೆ
ಸರ್ ನಮಸ್ತೆ.
ನಮಸ್ಕಾರ ಸರ್.
ಏ ಸಖತ್ತಾಗಿದ್ದೀರಿ ಸರ್, ನೋಡಕ್ಕೆ ವಾಯ್ಸು ಸೂಪರ್ ಬರ್ತಾ ಇದೆ.
ಹೇಳಿ.
ಆ ನೀವು gilli nata ಅವ್ರ ಊರವ್ರಾ?
ಹೌದು ಸರ್, ಹೌದು.
ನೀವು ಅವ್ರ ಫ್ರೆಂಡ ಏನಾಗ್ಬೇಕು?
ಆ ನಮ್ಮ ಫ್ರೆಂಡೇ ಸರ್ ಅವನು.
ಏ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಇಷ್ಟೊಂದು ಟ್ರೆಂಡ್ ಆಗ್ಬಿಟ್ಟಿದ್ದಾರೆ ಇವತ್ತು.
ಸರ್, ಇವಾಗ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ನಮ್ಮ ಊರು ದಡದಪುರ ಗ್ರಾಮದ ನಮ್ಮ ಹುಡುಗ gilli nata ತುಂಬಾ ಆಕ್ಟಿವ್ ಪರ್ಸನ್ನು.
ಹಾ ಹ್ಮ್
ತುಂಬಾ ಶಾಲೆಗಳಲ್ಲಿ ಕೂಡ ಅವರು ತುಂಬಾ ಆಕ್ಟಿವ್ ಆಗಿದ್ರು. ಮತ್ತೆ ಯಾವುದೇ ರೀತಿ ಶಾಲೆ ಕಾರ್ಯಕ್ರಮದಲ್ಲಿ ಮತ್ತೆ ಸಣ್ಣ ಪುಟ್ಟ ಕಾರ್ಯಕ್ರಮ ಕೂಡ ಅವರು ತುಂಬಾ ಆಕ್ಟಿವ್ ಆಗಿದ್ರು.
ಹ್ಮ್ ಹ್ಮ್
ಹಂಗಾಗಿ ತುಂಬಾ ಖುಷಿ ಆಗುತ್ತೆ, ಯಾಕೆಂದ್ರೆ ನಮ್ಮ ಹುಡುಗ ಅಲ್ವಾ ಅದಕ್ಕೆ.
ನಿಮ್ ಜೊತೆ ಬೆಳೆದವ್ರು. ನೀವು ಕ್ಲಾಸ್ಮೇಟಾ ಅಥವಾ ಹೇಗೆ ಅವರು ಜೂನಿಯರ್, ನೀವೇ ದೊಡ್ಡವರು.
ಇಲ್ಲ ಇಲ್ಲ ಸರ್, ನಮ್ಗಿಂತ ಜೂನಿಯರ್ ಸರ್. ಹೌದು ಸರ್, ಹೌದು.
ಈಗ ಅವರು ಬಿಗ್ ಬಾಸ್ ಆಡ್ತಾ ಇದ್ರೆ ಡೈಲಿ ನೋಡ್ತೀರಾ?
ಹಾ, ನೋಡ್ತಿದ್ದೀವಿ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದಾಗ ಏನ್ ಅನ್ಸುತ್ತೆ? ಅವ್ರಿಗೆಲ್ಲ ತುಂಬಾ ಕಾಟ ಕೊಡ್ತಾ ಇದ್ದಾರೆ, ಅವ್ರು ನಾರ್ಮಲ್ ಆಗಿ ಇರ್ತಾರೆ ಹಳ್ಳಿಯವ್ರ ತರ.
ಇವಾಗ ಒಂದ್ ಒಂದು ಸೊ ಒಂದು ಸ್- ಒಂದು ಪ್ರೋಗ್ರಾಮ್ ಅಂತಿದ್ದಾಗ ಅದೆಲ್ಲ ಇರ್ತದಲ್ಲ ಸರ್, ಕಾಮನ್ ಅವೆಲ್ಲ.
ಹಾ ಹಾ ಹಾ
ಆ ತರ ಕಾಟ ಕೊಡೋದು, ಕ್ಯಾಶುವಲ್ ಇರೋದು, ಒಂದ್ ಸಣ್ಣ ಪುಟ್ಟ ಮಾತು ಬರೋದು ಅವೆಲ್ಲ ಕಾಮನ್ ಆಗಿರುತ್ತೆ. ಬಟ್ ಅದನ್ನೆಲ್ಲ ಮೀರಿ ಅವನು ಆಟ ಆಡಿ ಗೆದ್ದು ಬರೋದಕ್ಕೂ ಅದು ನಮ್ಗೆ ತುಂಬಾ ಇಷ್ಟ ಆಗ್ತಿದೆ ಸರ್.
ಹ್ಮ್ ಹ್ಮ್ ನೀ ಅವರಲ್ಲಿ ಹಳ್ಳಿಲಿ ಕಂಡಂಗೆ ಯಾವ್ದಾರ ಗುಣ?
ಸರ್ ಏನಿಲ್ಲ, ಅವನು ಇಷ್ಟೆಲ್ಲ ಸೆಲೆಬ್ರಿಟಿ ಆದ್ರೂನು ಆ ಈಗ ಹಳ್ಳಿಲಿ ಯಾವ ತರ ಇರ್ಬೇಕು ಅದೇ ತರ ಇರ್ತಾನೆ. ಯಾವ್ದೇ ರೀತಿ ಅವನು ಆಡಂಬರ ಸೋಕಿಯಾಗಿ ತಿರ್ಗಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತುಂಬಾ ಆಕ್ಟಿವ್ ಆಗಿ ಎಲ್ಲರ ಜೊತೆ ಸೋಷಿಯಲ್ ಆಗಿರ್ತಾನೆ.
ಹ್ಮ್ ಹ್ಮ್
ಅವನು ಹೆಂಗೆ ಹಳ್ಳಿಲಿ ಏನ್ ಮಾತಾಡ್ತಾರೆ ಅದೇ ತರ ಲ್ಯಾಂಗ್ವೇಜ್ ಮಾತಾಡೋದು. ಬೇರೆ ಬೇರೆ ತರ ಯಾವ ತರ ಅವನು ಸ್ಟೈಲ್ ಆಗಿ ಏನೂ ಇರಲ್ಲ ಸರ್, ಕಾಮನ್ ಆಗಿರ್ತಾನೆ.
ಹ್ಮ್ ಹ್ಮ್ ನಿಮಗೆ ಏನನ್ಸುತ್ತೆ ಈ ಪರ್ಸನಲ್ ಆಗಿ ನಿಮ್ಮ ಊರವರು ಗೊತ್ತಿರೋರು ಅಂತ ಹೇಳಿ?
ಸ ಸರ್ ಇವಾಗ ಅವನು ನಮ್ಮೂರವನು, ಮತ್ತೆ ನಮ್ಮ ಮಳವಳ್ಳಿ ತಾಲೂಕಿಂದ, ಮಂಡ್ಯ ಜಿಲ್ಲೆಯಿಂದ ಮಳವಳ್ಳಿ ತಾಲೂಕವನು. ಹಂಗಾಗಿ ನಮ್ಮ ತಾಲೂಕಿಗೆ ಮತ್ತೆ ನಾವು ನಮ್ಮ ಗ್ರಾಮಕ್ಕೆಲ್ಲ ಅವನು ಈ ತರ ಬಿಗ್ ಬಾಸ್ ಹೋಗಿರೋದ್ರಿಂದ ತುಂಬಾ ಹೆಮ್ಮೆ ಹೆಮ್ಮೆ ಆಗ್ತಿದೆ.
ಡೈಲಿ ನೋಡ್ತೀರಾ ಬಿಗ್ ಬಾಸ್?
ಆ ಡೈಲಿ ನೋಡ್ತೀವಿ ಸರ್, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತೀರಾ?
ಅಕಸ್ಮಾತ್ ಏನಾದ್ರು ಕರೆಂಟ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮೊಬೈಲ್ ಆರು ಲೈವ್ ಆಗ ನೋಡ್ತೀವಿ, ನೋಡಿ ನೋಡ್ತೀವಿ
ನೋಡೇ ನೋಡ್ತೀರಿ. ಈಗ ಯಾರು ಗೆಲ್ಬೇಕು ಈ ಬಾರಿ ಬಿಗ್ ಬಾಸ್ ಅಲ್ಲಿ ನಿಮ್ ಪ್ರಕಾರ?
ಸರ್. ಈ ಬಾರಿ ನಮ್ಮ ಹುಡುಗನೇ ಗೆಲ್ಬೇಕು ಅಂತ ಅನ್ಕೋತಿದೀವಿ. ಯಾಕೆಂದ್ರೆ ಕೇಳುವಂಗಿಲ್ಲ, ಅವನೇ ಗೆಲ್ಬೇಕು, ಅವನೇ ಗೆಲ್ತಾನೆ ಅಂತ ಕಾನ್ಫಿಡೆಂಟ್ ಇದೆ ಸರ್.
ಮಾತೇ ಇಲ್ಲ, ಕೇಳೋವಂಗೆ ಇಲ್ಲ ಪ್ರಶ್ನೆ. ಹ್ಮ್ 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 ಈಗ ಎಲ್ಲೇ ಹೋದ್ರು ಕೂಡ ಬರೀ ಗಿಲ್ಲಿ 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 ಅಂತಲೇ ಅವನೇ ಗೆಲ್ಬೇಕು ಅವರೇ ಗೆಲ್ಬೇಕು ಅಂತಾರಲ್ಲ ಜನ, ಯಾಕೆ ಇಷ್ಟೊಂದು?
ಹಾ, ಅಂದ್ರೆ ಅವನು ಎಲ್ಲಾ ಶೋಲು ಆತರ ಜನಗಳ ಜೊತೆ ಒಡನಾಟ ಇರ್ಬೋದು, ಅವನು ಮಾತಾಡುವಂತ ಮಾತು ಶೈಲಿ, ಮತ್ತೆ ಆದಷ್ಟು ಅವನು ಹಳ್ಳಿ ಸೊಗಡಿನ ಭಾಷೆಯಲ್ಲಿ ಮಾತಾಡೋದು, ಇದನ್ನೆಲ್ಲ ಅಟ್ರಾಕ್ಟ್ ಆಗಿದ್ದಾನೆ ಸರ್ ಅವನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನ ಇಷ್ಟಪಡ್ತಿದ್ದಾರೆ, ಮಾತು ಇಷ್ಟಪಡ್ತಿದ್ದಾರೆ ತುಂಬಾ.
ಅದಕ್ಕೋಸ್ಕರ ಇಷ್ಟಪಡ್ತಿದ್ರು
ಅವನು ಆ ತುಂಬಾ ಕಾಮಿಡಿ ರೀತಿ ಮಾತಾಡೋದು,
ಅವರು. ಮೊದ್ಲು ಇಲ್ಲೆಲ್ಲ ವಿಡಿಯೋ ವಿಡಿಯೋಗಳು ಮಾಡ್ತಿರ್ಲ, ಅವಾಗೆಲ್ಲ ನೀವು ನೋಡಿದ್ರಿ ಮಾಡೋದನ್ನೆಲ್ಲ?
ಸಣ್ಣ ಪುಟ್ಟದು ಮಾಡ್ತಿದ್ ಮಾತಾಡ್ತಿದ್ದ ಮತ್ತು ವಿಡಿಯೋಗಳು.
ಅವಾಗ ಅನ್ನಿಸ್ತಿತ್ತ ಈ ತರ ಆಗ್ತಾನೆ ಅಥವಾ ಏನಾರು ಅನ್ನಿಸ್ತಿತ್ತ? ಜನ ಏನಾರು ಬೈತಿದ್ರಾಗ ಹಿಂಗೆಲ್ಲ ಮಾ
ಅದ್ ಏನಿಲ್ಲ, ತರ್ಲೆ ತರ್ಲೆ ಹೆಂಗ್ ಮಾತಾಡ್ತಾನೆ, ಇಷ್ಟೊಂದೆಲ್ಲ ತ- ಮಾತಾಡ್ತಾನೆ, ಇದೇನ್ ಈ ಗಂಡ ಹಿಂಗ್ ಆಡುತ್ತಲ್ಲ ಅಂತೆಲ್ಲ ಅಂತಿದ್ರು ಸರ್.
ತರ್ತರ್ಲೆ ಆಡ್ತಾನೆ ಅಂತ. ಹ್ಮ್ ಹ್ಮ್ ಆಗ ಬೈತಿರೋ ಜನಗಳು ಹಂಗ.
ಹಾ, ಅವಾಗ ಹಾ ಅವಾಗ ಅದೇ ಮಾಮೂಲಿ, ಇದೇನ್ ಹಿಂಗ್ ಆಡುತ್ತೆ, ತರ್ಲೆ ಹೆಂಗ್ ಆಡುತ್ತೆ, ಇದೇನ್ ಇಷ್ಟ್ ಮಾತಾಡುತ್ತೆ, ಇಷ್ಟೆಲ್ಲ ಹಿಂಗ್ ಆಡುತ್ತಲ್ಲ ಅಂತ ಅಂತ ಹೇಳಿದ್ರು.
ಹೌದೌದು. ಹಾ ಹಾ
ಅವೆಲ್ಲ ಕಾಮನ್ ಆಗಿ ಅವನು ಸಾಮಾನ್ಯ ಆಗಿದ್ದ, ಅದ್ರಿಂದ ಅವನು ಅದ್ರೆಲ್ಲ ಖುಷಿಯಾಗಿ ತಗೋತಿದ್ದ, ಬೇಜಾರೇನ್ ಮಾಡ್ಕೊತಿರ್ಲಿಲ್ಲ.
ಹಳ್ಳಿಲಿ ಸಾಮಾನ್ಯ ಬೈದ ಬೈತಾರೆ ತಗತಿದ್ದ. ಆದ್ರೆ ನಿಮ್ಗೆ ಯಾರು ಗೊತ್ತಿಲ್ಲ ಈ ಈ ಲೆವೆಲ್ಗೆ ಹೋಗ್ತಾನೆ ಅಂತ.
ಆತರ ಇವ್ನು ಹಿಂಗೆಲ್ಲ ಆಡ್ಕೊಂಡ್ ಈ ರೇಂಜ್ ಹೋಯ್ತೆ ನಮಗೂ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ತರ್ತರ್ಲೆ ಆಡ್ಕೊಂಡಿದ್ದವನು ಇವತ್ತು ದೊಡ್ಡ ಸ್ಟಾರೇ ಆಗ್ಬಿಟ್ಟಿದ್ದಾನೆ.
ಹ್ಮ್ ಇದು ಇವತ್ತು ಆ ತರ ಸೋ ಸೋಗ್ ಹೋಗಿ ಒಂದು ದೊಡ್ಡ ಮಟ್ಟ ಸೋಗ್ ಹೋಯ್ತಾ ಹೋಗಿ ಇರ್ತಾನೆ, ಅದು ಖುಷಿ ಸರ್ ನಮ್ಗೆ.
ಹ್ಮ್ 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 ಈಗ ಸೋಗೋಕ್ಕಿಂತ ಮುಂಚೆನೆ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅಲ್ಲೇ ದೊಡ್ಡ ಫೇಮಸ್, ಈಗ ದೊಡ್ಡ ಸೆಲೆಬ್ರಿಟಿ ತರ.
ಹೌದು. ಹ್ಮ್
ಆ, ಹಂಗಾಗಿ ಈಗ ಆ ಇದಕ್ಕೆ ಹೋಗಿರೋದು ಅದೇನ್ ದೊಡ್ಡದೇನಲ್ಲ. ಅವ್ರು ಸೆಲೆಕ್ಟ್ ಮಾಡೋಕ್ಕಿಂತ ಮುಂಚೆನೆ ಜನನೇ ಹೇಳ್ತಿದ್ರು ಬಿಗ್ ಬಿಗ್ ಬಾಸ್ಗೆ ಈ ಸರಿ ಯಾರು ಹೋಗ್ತಾರೆ, ಗಿಲ್ಲಿ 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 ಅಂತ.
ಹೌದೌದು ಸರ್. ಹೌದು. ಹೌದೌದು.
ಹಾ,
ನೆಕ್ಸ್ಟ್ ಅವನು ಇನ್ನೂ ಬೇರೆ ಬೇರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಬಿಡಿ ಸರ್, ಅದೇ ನಮ್ಮ ಆಸೆನೇ ಇರೋದು.
ಇನ್ನು ದೊಡ್ಡ ಮಟ್ಟಕ್ಕೆ ಅಂದ್ರೆ ಇನ್ನು ಯಾವ ತರ ಸಿನಿಮಾಗೆ ಹೋಗ್ಬೇಕು ಅಂತ ಇಷ್ಟನಾ?
ನಿನ್ನೆ ಅವಕಾಶ ಸಿಕ್ಕಿದ್ರೆ ಹೋಗ್ಲಿ ಬಿಡಿ ಸರ್, ಅದಕ್ಕೇನು ಮತ್ತೆ ಒಳ್ಳೇದಲ್ವಾ.
ಹಾ ಹಾ ಹಾ
ಅವಕಾಶ ಸಿಕ್ಕಿದ್ರೆ ಆ ಮಟ್ಟಕ್ಕೆ ಹೋಗ್ಲಿ, ನಮ್ಮ ಹುಡುಗ ಬೆಳಿಬೇಕು, ನಮಗೂ ಇಷ್ಟ ಇರ್ತದಲ್ಲ ಸರ್ ಬೆಳೀಲಿ ಅಂತ.
ಆಮೇಲೆ ಇವತ್ತಿನದು ಒಂದು ಪ್ರೋಮೋ ಬಿಟ್ಟಿದ್ದಾರೆ ಬೆಳಗ್ಗೆ ಅಣ್ಣ, ಆ ಗಿಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿ ಕೆಂಪೇಗೌಡ ಮೀಸೆ ಎಲ್ಲಾನು.
ಓಕೆ, ನಾನು ನಾನು ಅದನ್ನೇನು ನೋಡಿಲ್ಲ ಸರ್, ಅದು ನಾನು ಆ ವಿಡಿಯೋ ಇನ್ನೂ ನಾನೇನು ಅಬ್ಸರ್ವ್ ಮಾಡಿಲ್ಲ, ಅದು ಇನ್ನೂ ನಾನು ಏನು ವೀಕ್ಷಣೆ ಮಾಡಿಲ್ಲ ಅದು.
ಹ್ಮ್ ಸರ್ ಈಗ ಇದರಲ್ಲಿ ಈಗ ನೋಡಿ ಗಿಲ್ಲಿ ನಟೊಂದು ಒಂದು ವೈರಲ್ ಲವ್ ಸ್ಟೋರಿ ಆಗ್ಬಿಟ್ಟದ ಬಿಗ್ ಬಾಸ್ ಅಲ್ಲೇ. ಎಲ್ಲರೂ ಕೂಡ ಹಾರೈಸ್ತಾರೆ ಕಾವ್ಯ ಗಿಲ್ಲಿ ಇಬ್ರು ಜೋಡಿ ಆಗ್ಬೇಕು ಜೋಡಿ ಆಗ್ಬೇಕು ಅಂತ.
ಓಕೆ ಓಕೆ
ನಿಮ್ಗೆ ಏನ್ ಅನ್ಸುತ್ತೆ ಅದ್ ನೋಡ್ತಿದ್ದಾಗ?
ಓಕೆ ಸರ್, ಜನಗಳು ಅಂತಾರೆ ಅನ್ನೋದಕ್ಕಿಂತ ಹಣೆ ಬರೆಯ ಹೆಂಗಿರುತ್ತೆ ಹಂಗ್ ತಾನೇ ಆಗುತ್ತೆ ಸರ್. ಜನ ಅಂದವರೆಲ್ಲ ಲವರ್ಸ್ ಆಗಲ್ಲ, ಜನ ಅಂದವರೆಲ್ಲ ಮ್ಯಾರೇಜ್ ಆಗುತ್ತೆ.
ಹ್ಮ್ ಹ್ಮ್ ಆ ಈಗ ಹಂಗಂದ್ರೆ ಅಲ್ವಾ, ಅದೇ ನಿಮ್ ಗಿಲ್ಲಿ ಏನ್ ಮಾಡ್ತಿದಾರೆ ನೋಡಿ, ನಿಮ್ಗೆ ಗೊತ್ತಿರೋ ಹುಡ್ಗನೇ ಕಾವ್ಯ ಇದ್ದಾಗ ಕಾವ್ಯ ಲವ್ ಮಾಡ್ತಿದ್ರು.
ಹ್ಮ್
ಈಗ ರಿಸಾಗೌಡ ಅಂತ ಬಂದ ತಕ್ಷಣ ರಿಸಾಗೌಡನ್ ಕಡೆ ಹೊಂಟೋಗ್ಬಿಟ್ರಲ್ಲ, ಹೆಂಗೆ ಗಿಲ್ಲಿದ್ ಕತೆ?
ಸರ್, ಅದು ನಮಗೂ ನಿಮ್ಗೂ ಕನ್ಫರ್ಮ್ ಆಗಿದೆಯಾ ಸರ್? ಅದ್ರ ಬಗ್ಗೆ ನಮಗೂ ನಿಮ್ಗೆ ಕಾನ್ಫಿಡೆಂಟ್ ಇಲ್ವಲ್ಲ, ಹೆಂಗ್ ಸರ್ ಮಾತಾಡೋದು ಅವ್ರ ಬಗ್ಗೆ?
ಹ್ಮ್ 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 ಅಲ್ಲ ಅಲ್ಲ ಅಂದ್ರೆ ನಾನ್ ಕೇಳ್ದೆ ಸಮಾಸಿಗೆ, ಮೊದ್ಲು ಗಗನ ಗಿಲ್ಲಿ ಅಂತಿದ್ರು ಜನ, ಗಿಲ್ಲಿ ಕಾವ್ಯ ಅಂತಿದ್ರು, ಈಗ ಅಲ್ಲ ರಿಸಾ ಕಾವ್ಯ ಅಂತ ಶುರು ಆಗ್ಬಿಟ್ಟಾರಲ್ಲ.
ಹಾ ಸರ್, ಇವಾಗ ನಿಮ್ ಪ್ರಶ್ನೆಗೆ ನಾನು ಗಿಲ್ಲಿನ ಫೋನ್ ಯೂಸ್ ಮಾಡ್ಬೋದು ಅಂತಂದ್ರೆ ಕಾಲ್ ಮಾಡಕ್ಕೆ ಕೇಳ್ಬಿಡ್ತೀವಿ ಸರ್, ಬಟ್ ಆ ಫೋನ್ ಯೂಸ್ ಮಾಡೋಕ್ ಆಗಲ್ಲ ಸರ್. ಹಂಗಾಗಿ ಅವ್ರು ಬಂದ್ಮೇಲೆ ಕೇಳ್ಬಿಟ್ಟು ಹೇಳ್ತೀನಿ ಸರ್.
ಅಲ್ಲ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಹಿಂಗೆ?
ಸರ್, ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವ್ನ ಲೈಫಲ್ಲಿ ಆ ಥರ ಇರುತ್ತೆ ಅಂತ ಹಣೆಯಲ್ಲಿ ಬರ್ದಿದ್ರೆ ಆಗುತ್ತೆ ಬಿಡಿ ಸರ್, ಏನ್ ಮಾಡೋದು, ಆದ್ರೆ ನಮಗೂ ಖುಷಿ ಅಲ್ವಾ.
ಹ್ಮ್ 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 ಅದು ಒಂದು ಆಟ ಅಷ್ಟೇ, ಒಬ್ಬೊಬ್ರು ಚೇಂಜ್ ಆಗ್ತಾ ಇರ್ತಾರೆ.
ಹ್ಮ್ ಹೌದು ಸರ್, ಹೌದು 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 ಹೌದು
ಅಷ್ಟೊಂದ್ ಸಾಧಾರಣವಾಗಿ ಒಂದ್ ಬನೀನ್ ಹಾಕೊಂಡೆ ಆರಾಮಾಗಿ ಅಂತ ದೊಡ್ಡ ಸೆಟ್ ಅಲ್ಲಿ ಓಡಾಡ್ತಾರಲ್ಲ, ಎಲ್ರು ಕೂಡ ಎಂತೆಂತ ಲಕ್ಸುರಿ ಬಟ್ಟೆಗಳಾಕ ಓಡಾಡ್ತಾರೆ.
ಹೌದು ಸರ್.
ಇಲ್ಲೂ ಹಂಗೆ ನಾವು ಮನೆ ಊರಲ್ಲೂ ಹಂಗೆ ಓಡಾಡ್ತಿದ್ವಿ.
ಹ್ಞೂ ಸರ್. ಸರ್, ಊರಲ್ಲಿ ಹಂಗೆ ತಿರ್ಗಾಡ್ತಾನೆ, ಗದ್ದೆ ಹತ್ರ ಊರ ಹತ್ರ ಮತ್ತೆ ಈ ಕಡೆ ಸರ್ಕಾರ ಹತ್ರ ಎಲ್ಲ ಹಂಗೆ ತಿರ್ಗಾಡೋದು.
ಹ್ಮ್ ಹ್ಮ್
ಕಾಮನ್ ಆಗಿ ಇವಾಗ ಯಾವ ತರ ಇರ್ತಾನೆ ಹಳ್ಳಿಲಿ ಯಾವ ತರ ತಿರ್ಗಾಡ್ತಾರೆ ಅದೇ ತರ ತಿರ್ಗಾಡ್ತಾನೆ ಸರ್.
ಹ್ಮ್ ಹ್ಮ್
ಆ ತರ ಬೇರೆ ಬೇರೆ ತರ ಏನು ಸೋಕಿ ಮಾಡಲ್ಲ.
ಆಮೇಲೆ ಇನ್ನೊಂದಣ್ಣ, ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರಿಗೆ ಯಾವಾಗ್ಲೂ ಫೈಟ್ ಇದ್ದೇ ಇರುತ್ತೆ.
ಓಕೆ
ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನೀವು ನೋಡ್ತಾ ಇರುವಾಗ?
ಆಟ ಕೊಡ್ತಾರೆ ಜಾಸ್ತಿ ಅಮ್ಮ.
ಸರ್, ಒಂದ್ ಗೇಮ್ ಅಂದ್ಮೇಲೆ ಒಂದು ಇದೇ ಇರುತ್ತೆ ಇದೆಲ್ಲ, ಕಾಟ ಕೊಡೋದು, ಏನೋ ಒಂಥರ ಇದ್ ಮಾಡೋದು ಎಲ್ಲ ಕಾಮನ್ ಆಗಿರುತ್ತೆ. ಅದಿದ್ರೆ ಕ್ರೇಜ್ ಅಲ್ಲ ಸರ್, ಯಾವ್ದೇ ಪಾರ್ಟಿಸಿಪೇಟ್ ಮಾಡಿದಾಗ ಗೆಲುವು ಒಂಥರ ಅರ್ಥ ಇರ್ತದೆ ಅವಾಗ ಹಂಗಿದ್ರೆ. ಅದ್ರಿಂದ ಅದೇನ್ ಮಾಡಕ್ಕಲ್ಲ, ಇರ್ಲಿ ಬಿಡಿ ಸರ್.
ಅಲ್ಲ, ಎಲ್ಲೋ ಒಂದ್ ಕಡೆ ಸಂಪತ್ತಿಗೆ ಸವಾಲಲ್ಲಿ ರಾಜ್ಕುಮಾರ್ ಮತ್ತೆ ಇನ್ನೊಬ್ರು ಇದಾರೆ ಹೀರೋಯಿನ್,
ಓಕೆ, ಮಂಜುಳವರು. ಹ್ಮ್ ಹ್ಮ್ ಹೌದು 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 ಸರ್, ಹೌದು ಹೌದು ಹ್ಮ್ ಹೌದು, ಆ ತರನೇ ಕಾಣಿಸ್ತದೆ ಸಿಚುವೇಶನ್.
ಆ ರೀತಿ ಒಂದ್ ಫೀಲ್ ಕೊಡುತ್ತೆ ನೋಡ್ತಾ ಇರ್ಬೇಕಾದ್ರೆ. ಇನ್ನು ಮಲ್ಲಮ್ಮನವ್ರನ್ನು ಕೂಡ ಅವಾಗ ಅವಾಗ ರೇಗಿಸ್ತಾ ಇರ್ತಾರೆ.
ಹೌದು ಸರ್, ಹೌದು. ಅದಕ್ಕೆ ಅಂದ್ರೆ ಅದು ಒಂದೇ ಕುಟುಂಬ ಇದ್ದಂಗಲ್ವ ಸರ್, ಹಂಗಾಗಿ ಎಲ್ಲ ತರ ಅವನು ಆಕ್ಟಿವ್ ಆಗಿದ್ದು ಕಮ್ಯುನಿಕೇಶನ್ ಚೆನ್ನಾಗಿದ್ರೆ ಅಲ್ಲಿರೋಕ್ಕೂ ಅವ್ರಿಗೆ ತುಂಬಾ ಖುಷಿ ಇರ್ತದೆ
ಈ ಗಿಲ್ಲಿ ಜಾಸ್ತಿ ಹಣ್ಣುಗಳು ಸ್ವೀಟ್ಗಳೆಲ್ಲ ಕದಿ ಜಾಸ್ತಿ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಊರಲ್ಲೂ ಹಂಗೆ ಜಾಸ್ತಿ ತಿನ್ನೋದು ತಿಂಡಿ ಪೋತನ
ಸರ್. ಮೊದಲು ಸಿಗ್ತಿರ್ಲಿಲ್ಲ ತಿಂಡಿ ಅಂದ್ಬಿಟ್ಟು ಈಗೇನು ಸಿಗ್ತಿರ್ತಾನೆ ಎತ್ಕೊಂತ ಇರ್ಬೋದು, ಹಂಗೆ ಕದೀತಿರ್ಬೋದು ಸರ್. ಮೊದ್ಲು ಹಳ್ಳಿ ಇವಾಗ ಸಿಗುತ್ತೈತೆ, ಅದ್ರಿಂದ ಕದೀತಾವನೆ, ಏನು ಮಾಡಕ್ ಆಗೋದಿಲ್ಲ.
ಅಂದ್ರೆ ಅಂದ್ರೆ ಹಳ್ಳಿ ಇದು. ಹಾ, ಅಂದ್ರೆ ಅಂದ್ರೆ ಬಡತನದಿಂದನೇ ಬೆಳೆದವ್ರು ಅವರು ಕೂಡ.
ಹೌದು ಹೌದು ಸರ್, ಹೌದು, ಬರ್ತಿದ್ದಾನೆ ಬೆಳಿ.
ಯಾಕೆಂದ್ರೆ ಎಲ್ರು ಕೂಡ ಗೆಲ್ಬೇಕು ಅನ್ನೋ ಆಟ ಇದ್ರೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಬರೀ ಕದಿಯೋದು, ಹಣ್ಣ್ ಕದಿಯೋದು, ಸ್ವೀಟ್ ಕದಿಯೋದು, ಅಲ್ಲೆಲ್ರೂ ಕಿರಿಕ್ ಮಾಡೋದೇ ಒಂಥರ ಫನ್ ಫನ್ ಆಗಿರುತ್ತೆ.
ಹೌದು ಹೌದು ಸರ್, ಹೌದು.
ಹಂಗಾಗಿ ಇಲ್ಲಿ ಊರಲ್ಲೂ ಹಂಗೆ ಇರ್ತಿದ್ರ ತಿನ್ನೋ ಉಣ್ಣೋದ್ರಲ್ಲಿ ಅಂತ.
ಆ ಹಾ ಹಂಗೆ ಸರ್, ಹಂಗೆ ಅದೇ ತರನೇ ಊರಲ್ಲಿ ಕೂಡ ಹಂಗೆ ಇದ್ರು ಅವರು, ಹಂಗೆ ಇರೋದು ಅವನು ಅದೇ ತರನೇ ಆ ಇರ್ತಾನೆ
ಹ್ಮ್ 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 ಹ್ಮ್
ಹ್ಮ್ ಸರಿ ಅಣ್ಣ, ಇನ್ನೇ ಇನ್ನೇನೇ ಹೇಳಕ್ ಇಷ್ಟಪಡ್ತೀರಾ ಗಿಲ್ಲಿ ಅವ್ರ ಬಗ್ಗೆ?
ಸರ್. ಏನಿಲ್ಲ, ಅವನು ಇನ್ನೂ ಕೂಡ ಕರ್ನಾಟಕದ ಅತ್ಯಂತ ಜನತೆಗಳ ಮನಸ್ಸಲ್ಲಿ ಇನ್ನೂ ಕೂಡ ಅವನು ಆ ಹೆಮ್ಮರವಾಗಿ ಬೆಳೀಲಿ. ಜೊತೆಗೆ ಅವನು ಈ ಬಿಗ್ ಬಾಸ್ ಅಲ್ಲಿ ಕೂಡ ಗೆಲುವು ತಕ ಬರ್ಲಿ. ನಮ್ಮ ಮಂಡ್ಯ ಜಿಲ್ಲೆ ಮತ್ತೆ ಮಳವಳ್ಳಿ ತಾಲೂಕಾದ ನಮ್ಮ ದಡಪುರ ಗ್ರಾಮ, ನಮ್ಮ ಗ್ರಾಮಕ್ಕೆ ಒಂದು ಹೆಸರು ಬರುತ್ತೆ. ಮತ್ತೆ ಅವನು ಈ ತರ ಮಾಡಿದ್ರಿಂದ ನಮಗೂ ಕೂಡ ಈ ಕಡೆ ಹೆಮ್ಮೆ ಇದೆ.
ಹ್ಮ್
ನಮ್ಮ.
ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ತಮ್ಮ ಹೆಸರು ಸರ್?
ನಾಗೇಶ್ ಅಂತ.
ನೀವು ಯಾವ ಊರವರು?
ಸರ್, ನಾವು ಬಂದು ರಾಮಂದೂರು, ಪಕ್ಕದೂರೇನೆ.
ಪಕ್ಕದೂರೇ? gilli nata ಅವ್ರ ಪಕ್ಕದೂರು.
ಹಾಂ ಸರ್.
gilli nata ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಸೋ ನೋಡ್ತಾ ಇರ್ತೀರಾ?
ಸರ್, ನೋಡ್ತಿದ್ದೀನಿ ಸರ್, ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅವರು.
ಹ್ಮ್ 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 ಹ್ಮ್
ಆದರೆ ಅವ್ರನ್ನ ರೇಗ್ಸೋದು ತುಂಬ ಜನ ಇದ್ದಾರೆ ಅಲ್ಲಿ ಒಳಗಡೆ.
ಹಾ ಹಾ ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ? ತುಂಬಾ ಬೇಜಾರಾಗುತ್ತಾ, ನೋವಾಗುತ್ತಾ?
ಇಲ್ಲ ಸರ್, ತುಂಬ ಖುಷಿ.
ಹ್ಮ್
ಯಾಕೆಂದರೆ ಅವನು ಇದ್ದಾನೆ, ಬಿಗ್ ಬಾಸಲ್ಲಿ ಇದ್ದಾನೆ, ಆದರೂ ಇದ್ರೂ ಕೂಡ ಅವರಿಂದ ತುಂಬ ಜನ ನೋಡ್ತಿದ್ದಾರೆ, ಕರ್ನಾಟಕದ ಜನ ತುಂಬ ನೋಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಲ್ಲ ಅಂತಂದ್ರೆ ಬಿಗ್ ಬಾಸ್ ಏನೂ ನಡೆಯಲ್ಲ ಅಲ್ಲಿ.
ಬಿಗ್ ಬ gilli nata ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ವೇ ಇಲ್ಲ ಈ ಸೀಸನ್ಲಿ.
gilli nata ಇಲ್ಲ ಅಂದ್ರೆ ಏನ್ ನೋಡೋರೇ ಇಲ್ಲ ಅದನ್ನ. ಇಲ್ಲ ಸರ್, ಖಂಡಿತ ನೋಡಲ್ಲ ಅವ್ರು.
ಕರ್ನಾಟಕದಾದ್ಯಂತ ಜನ ಹಂಗೆ ಹೇಳ್ತೀರಾ? ಹೌದು.
ತುಂಬಾ ಜನ ಇದ್ದಾರೆ ಸರ್, ಅವ್ನ ಫ್ಯಾನು ತುಂಬಾ ಜನ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಅಂದ್ರೆ ಅವನು ತುಂಬಾ ಕಷ್ಟದಲ್ಲಿದ್ದ ಅವನು. ನಾನು ಹಾ ಸರ್, ಕಷ್ಟದ, ಹಾ ಸರ್, ಕಷ್ಟದಲ್ಲಿದ್ದ ಅಂದ್ರೆ ಇಲ್ಲೆಲ್ಲ ತುಂಬಾ.
ಕಷ್ಟದಿಂದ ಬಂದವನು, ನೀವು ನೋಡಿದ್ದೀರಾ? ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಮಾವನ ಮಗ ಇದ್ದಾನಲ್ಲ, ಅವ್ನ ಫ್ರೆಂಡೇ ಅವ್ರು, ಅವರು ಕೂಡ.
ಹಾ ಅವರು. ಹ್ಮ್ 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 ಹ್ಮ್
ಹಾಗಾಗಿ ಚೆನ್ನಾಗಿ ಶೋ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಆ ಈ ಹುಡ್ಗನಿಂದ, ನಮ್ಮ ಗಿಲ್ಲಿ ನಟನಿಂದ ತುಂಬಾ ಜನ ಬೆಳೀತಿದ್ದಾರೆ.
ಹ್ಮ್ ಅಲ್ಲಿ
ಅಂದ್ರೆ ಅವನ್ನ ಅವನ ಕಡೆಯಿಂದ ಬರ್ತಾರೆ, ಅವನ ಕಡೆಯಿಂದ ಬಂದು ಕೂಡ ಬೇರೆ ಈಗ ಇದಾರ ಇದಾರಲ್ಲ ಅವರು, ಮತ್ತೆ ಅವರು ಅವ್ರ ಜೊತೆ ಮಾಡಿರ್ಬೋದಾಗಿರ್ಬೋದು.
ಹ್ಮ್ ಹ್ಮ್
ಈ ಗಗನ ಮೇಡಮ್ ಇಲ್ಲ ಕಾವ್ಯ ಮೇಡಮ್ ಇವರೆಲ್ಲ ಇದಾರಲ್ಲ, ಇವ್ರ ಮುಖಾಂತರ ಚೆನ್ನಾಗಿ ಬೆಳೀತಿದ್ದಾರೆ ಅವರು.
ಹ್ಮ್ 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 ಈಗ ಗಗನ ಮತ್ತೆ ಗೆ- ಕಾವ್ಯ ಅಂತ ಹೇಳಿದ್ರಿ.
ಹಾ ಬೆಳಿ
ಕಾವ್ಯ ಮತ್ತೆ ಗ- ಗಿಲ್ಲಿ ಅವ್ರದ್ದು ತುಂಬಾ ಬಿಗ್ ಬಾಸ್ ಅಲ್ಲಿ ಲವ್ ಟ್ರೆಂಡಿಂಗ್ ಫುಲ್ ಟ್ರೆಂಡ್ ಆಗ್ಬಿಟ್ಟದೆ.
ಆಯ್ತು
ಎಲ್ಲೋದ್ರು ಜನಗಳು ಎಷ್ಟು ಖುಷಿ ಆಗುತ್ತೆ.
ಸರ್, ಇರ್ಬೋದೇನೋ ಸರ್, ಇರ್ಬೋದೇನೋ, ಇರ್ಲಿ, ಸಾಮಾನ್ಯ ಅದು.
ಹಾ ಹ್ಮ್ ಹ್ಮ್
ಅಂದ್ರೆ ಅದು ಶೋಗ್ ಹೋದ್ಮೇಲೆ ಆ ಥರ ಇದ್ದೇ ಇರುತ್ತೆ.
ಅದಕ್ಕೆ ಒಂದಿರುತ್ತೆ. ಹ್ಮ್ ಹ್ಮ್
ಆದ್ರೆ ಅದನ್ನೇ ಜೋಡಿ ಅನ್ಕೊಳಕ್ ಆಗಲ್ವಲ್ಲ. ಈಗ ಅವ್ರ ಮನ್ಸಲ್ಲಿ ಏನಿರುತ್ತೋ ಇವ್ರ ಮನ್ಸಲ್ಲಿ ಏನಿರುತ್ತೋ ಅದು ಆಟ ಅಲ್ವಾ, ಅದ್ ನಡಿಲೇಬೇಕಲ್ವಾ.
ಹಾ, ಆಟ ಅದು ಒಂದು. ಹ್ಮ್ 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 ಈಗ ಅದರಲ್ಲಿ ಇದರಲ್ಲಿ ತುಂಬಾ ಜನ ಅವಾಗಿಂದ ಕಾಟ ಕೊಡ್ತಿದ್ದಾರೆ, ತುಂಬಾ ಜನ. ಆ ಕಾಟ ಕೊಟ್ಟಾಗ ನಿಮ್ಗೆ ಏನ್ ಅನ್ಸುತ್ತೆ?
ಹಾ ಸರ್. ಸರ್ ಏನಿಲ್ಲ, ಮ- ಒಂಥರ ಏನೋ ಒಂಥರ ತುಂಬಾ ಖುಷಿ ನಮ್ಗೆ ಗಿಲ್ಲಿ ನಟ ಅಂದ್ರೆ.
ಹಾ ಹಾ
ಯಾವತ್ತಕ್ಕೂ ಕೋಪ ಮಾಡ್ಕೊಳಲ್ಲ, ಏನೋ ಒಂಥರ ಮಾತು, ಅವ್ರ ಮಾತಲ್ಲೇ ಅವರು ಬೇರೆಯವರು ಅರ್ಥ ಮಾಡ್ಕೊಬೇಕು ಅದನ್ನ.
ಹ್ಮ್ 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 ಈಗ ಅವರು ಇಲ್ಲಿ ಊರ್ಲಿ ಹೇಗಿರ್ತಾರೆ?
ಹಾ ಸರ್.
ಅಲ್ಲಿ ನೋಡ್ರೆ ಒಂದು ಬನಿಯನ್ ಹಾಕೊಂಡು ಒಂದು ಪ್ಯಾಂಟ್ ಹಾಕೊಂಡೇ ಇರ್ತಾರೆ ಅವ್ರು, ಎಂತೆಂತ ಬಟ್ಟೆ ಹಾಕೋತಾರೆ. ಇಲ್ಲಿ ಊರ್ಲಿ ನೀವು ನೋಡಿದಾಗ ಹೆಂಗೆ?
ಸರ್, ಇಲ್ಲೂ ಹಂಗೇನೆ ಸರ್, ಅವಂದೇನಿಲ್ಲ, ಆತ ಸಾಮಾನ್ಯ ಹುಡುಗನೇ ಸರ್ ಅವನು.
ಸಾಮಾನ್ಯ.
ಆ ಥರ ಏನ್ ಶೋಕಿ ಅನ್ನೋದಿಲ್ಲ, ಆ ಥರ ಏನಿಲ್ಲ, ತುಂಬಾ ಸಾಮಾನ್ಯ.
ಹ್ಮ್ ಹ್ಮ್
ಎಲ್ಲ ಒಂದು ಒಂದು ಯಾವ ತರ ನೋಡ್ಬೇಕು ಆ ಥರನೇ ಎಲ್ಲಾರು ನೋಡ್ತಾರೆ ಸರ್ ಅವರು.
ಹ್ಮ್ ಅಣ್ಣ, ಈಗ ನೀವು ಇದೇ ಊರಿಗೆ ಬಂದಿದ್ದೀರಿ, ಅವ್ರವ್ರಿಗೆ ಗಿಲ್ಲಿ ಅವ್ರ ಊರಿಗೆ ಬಂದಿದ್ದೀರಿ.
ಹಾ ಸರ್. ಹಾ ಸರ್, ಹಾ ಸರ್.
ಆ, ಎಷ್ಟು ಸಾರಿ ಅವ್ರನ್ನ ನೋಡಿದಿರಿ, ಮೀಟ್ ಆಗಿದ್ದೀರಿ?
ಸರ್ ಸದ್ಯಕ್ಕಂತೂ ನೋಡೇ ಇಲ್ಲ ಅವನ್ನ,
ಹಾ.
ಹ್ಮ್ ಹ್ಮ್
ಅವ್ರನ್ನ gilli nata ಅವ್ರನ್ನ ನೋಡೇ ಇಲ್ಲ ನಾನು.
ಹಾಂ ಹಾಂ
ಹಾ.
ಯಾಕೆಂದ್ರೆ ನಮ್ಮ ಮಾವನ್ ಮಗ ಕ್ಲಾಸ್ಮೇಟ್ ಹುಡ್ಗ,
ಹ್ಮ್ ಹ್ಮ್ ಹ್ಮ್
ಹ್ಮ್.
ಯಾಕೆಂದ್ರೆ ನಮ್ಮ ತಾಯಿ ಊರಿದು,
ಹ್ಮ್ ಹ್ಮ್
ಹ್ಮ್.
ಹಂಗಾಗಿ ನಾನು ಬರ್ತಾ ಇರ್ತೀನಿ,
ಹಾಂ
ಹ್ಮ್.
ಹೋಗ್ತಾ ಇರ್ತೀನಿ. ನಮ್ಮ ನಮ್ಮ ತಾಯಿ ಮನೆಗೂ ಅವ್ರು ಬರ್ತಾ ಇರ್ತಾರೆ.
ಹಾಂ ಹಾಂ
ಹ್ಮ್.
ಹಂಗಾಗಿ ನಮ್ಮ ಅಮ್ಮ
ಅಂದ್ರೆ ಈಗ ಬಿಸಿ ಆಗ್ಬಿಟ್ಟಿರ್ತಿ, ಈಗ ಸಿಕ್ಕಿಲ್ಲ ನಿಮ್ಗೆ, ಅವಾಗೆಲ್ಲ ನೋಡಿದ್ರಿ.
ಹಾ ನೋಡಿದೀನಿ ಸರ್. ಅಂದ್ರೆ ನಮ್ಮ ಮಾವನ್ ಮಕ್ಳು ಅವ್ರ ಮನೆಗೆಲ್ಲ ಬರ್ತಾರೆ, ನಮ್ಮ ಅವ್ರ ಮನೆಗೆಲ್ಲ ಬರ್ತಾರೆ, ಹೋಗ್ತಾರೆ.
ಹ್ಮ್ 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 Okay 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 ಖುಷಿ ಆಗುತ್ತೆ ನಿಮ್ಗೆ ನಿಮ್ಮ ಊರ್ ಪಕ್ಕದವ್ರು ನಿಮ್ಗೆ ಗೊತ್ತಿರು.
ಹಂಗಾಗಿ ಹಾ sir. ಹ್ಮ್ ಏ ತುಂಬಾ ಖುಷಿ ಸರ್, ತುಂಬಾ ಖುಷಿ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಆ ಹುಡ್ಗ ಬೆಳಿಬೇಕು ಅಂದ್ರೆ ಇವಾಗ ಅಂದ್ರೆ ಬಿಗ್ ಬಾಸ್ಗೆ ಹೋಗಿದ್ದಾರೆ, ಬಿಗ್ ಬಾಸ್ಗೆ ಹೋಗಿದ್ದಾರೆ ಇವಾಗ, ಅಂದ್ರೆ ಅವರೇ ವಿನ್ನರ್ ಆಗಿ ಬರ್ಲಿ ಅಂತ ನಮ್ಗೆ
ಹ್ಮ್ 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 ಹ್ಮ್
ಇರಾಕ ಹೋಗ್ರಿ.
ಆಸೆ.
ಹ್ಮ್.
ಹ್ಮ್ ಹ್ಮ್
ಹಾ ಸರ್.
ಓಕೆ, ಈಗ ಬಿಗ್ ಬಾಸ್ ಮನೇಲಿ ಅಣ್ಣ ಅಶ್ವಿನಿ ಗೌಡ ಆಗಿರ್ಬೋದು, ಆ, ಒಂದಷ್ಟು ಜನ.
ಕಾಕ್ರೋಚ್ ಸುಧಿ.
ಹಾ.
ಸರ್ ಅಂದ್ರೆ ಅಶ್ವಿನಿ ಗೌಡ ಅಂತ ಅಂದ್ರೆ ಅವರು ಮಕ್ಚರ್ಕೆ ಅವ್ರು ಮಾತಾಡ್ಕೋತಾರೆ.
ಹ್ಮ್.
ಹ್ಮ್
ಅಂದ್ರೆ ಒ- ಏನೋ ಒಂದು ಒಳಗಡೆ ಬಂದಾಗ ನಮ್ದು ಆಟ ಹಿಂಗೇನೆ ನಾಲ್ಕು ಜನ ಹೊರಗಡೆ ನೋಡ್ತಿರ್ತಾರೆ.
ಹ್ಮ್.
ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ, ಅವರು ಒಳಗಡೆ ಇದಾರೆ ಅವ್ರಿಗೆ ಗೊತ್ತಿರಲ್ಲ, ಅಂದ್ರೆ ಹೊರಗಡೆ ಎಲ್ಲ ನೋಡ್ತಿರ್ತಾರೆ.
ಹ್ಮ್ ಹೊರಗಡೆ ಜನ ಏನ್ ನೋಡ್ತಿದ್ದಾರೆ ಹೇಳ್ತಿದ್ದಾರೆ ಗೊತ್ತಾಗಲ್ಲ.
ಆದ್ರೆ ಅವರು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅದನ್ನ.
ಹ್ಮ್ ಹ್ಮ್
ಹೊರಗಡೆ ಜನ ನಾವು ಒಳಗಡೆ ಆಡೋದ್ಕಿನ್ನ ಹೊರಗಡೆ ಜನ ಆ, ನಮ್ಮನ್ನ ಯಾವ ತರ ಮಾ ಯಾವ ತರ ನೋಡ್ತಾರೆ ಅಂತ ಅವರು ಅದನ್ನ ತಿಳ್ಕೋಬೇಕು, ನಾವು ತಿಳ್ಕೊಂಡು ಆಡ್ಬೇಕು.
ತಿಳ್ಕೊಂಡು ಆಡ್ಬೇಕು. ಹ್ಮ್ ಹ್ಮ್
ಹಂಗಾಗಿ ಅವ್ರು ಒಂದ್ ಸ್ವಲ್ಪ ಹೊರಗಡೆ ಹೆಂಗಿರ್ತಾರೋ ಹಂಗೆ ಒಳಗಡೆನೂ ಸ್ವಭಾವ ಹಂಗಿದೆ.
ಹ್ಮ್ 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 ಹ್ಮ್
ಪಾಪ ಏನ್ ಮಾಡಕ್ ಆಗುತ್ತೆ, ಹ್ಮ್ ನಡೀತಾ ಇರ್ಲಿ.
ಓಕೆ, ಈಗ ಪ್ರಾಮಾಣಿಕವಾಗಿ ಹೇಳಿ ಅಣ್ಣ, ಬಿಗ್ ಬಾಸ್ ಮನೇಲಿ ಈ ಸಾರಿ ಯಾರು ಗೆಲ್ತಾರೆ?
ಹಾ ಸರ್. ಪ್ರಾಮಾಣಿಕವಾಗಿ ಅಂತ ಅಂದ್ರೆ ನನ್ಗೆ ತುಂಬಾ ಇಷ್ಟ ಅಂದ್ರೆ ಆ ಆ ಹುಡುಗಿ ರಕ್ಷಿತಾ ಅನ್ನೋ ಹುಡುಗಿನ ಫಸ್ಟ್ ಆಫ್ ಆಲ್ ಅಂದ್ರೆ ರಕ್ಷಿತಾ ಅನ್ನೋ ಹುಡುಗಿನ ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ.
ಹಾ ಹಾ.
ಪಾಪ ಆ ಹುಡುಗಿ ಆ ಯಾರ ಸವಸ ಅಂದ್ರೆ ಅದು ಮಾತು ಕರೆಕ್ಟಾಗಿ ಇದೆ, ಅಂದ್ರೆ ಸ್ಪಷ್ಟ ಕನ್ನಡ ಅಷ್ಟು ಗೊತ್ತಾಗಲ್ಲ, ಆದ್ರೂ ಯಾರ ಸವಸಕ್ಕೂ ಹೋಗಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ನಮ್ gilli nata ಅವ್ನ್ ಬಂದ್ರು ನಮ್ಗೆ ವಿನ್ನರ್ ಬಂದ್ರು ಅವನು ಇಷ್ಟನೇ ಇಲ್ಲ, ಕಾವ್ಯ gilli nata ಇಲ್ಲ ರಕ್ಷಿತಾ ಮೇಡಮ್.
ಹ್ಮ್ ಹ್ಮ್ ಸೂಪರ್ ಆಗಿ ಹೇಳಿದ್ರಿ ನೋಡಿ.
ಹ್ಮ್.
ಓಕೆ, ಏನಿಲ್ಲ, ಅದು ನ್ಯಾಯ ಎಲ್ಲಿರುತ್ತೋ ಅಲ್ಲಿ ಹೋಗ್ಬೇಕು ಅಷ್ಟೇನೆ.
ಊರವ್ರು ಅಂತ ಏನು ನೀವು ದೊಡ್ಡಸ್ತಿಕೆಗೆ ಹೇಳಲಿಲ್ಲ. ಹ್ಮ್ ಹ್ಮ್ ಹೌದೌದು.
ಯಾರು ಚೆನ್ನಾಗ್ ಆಟ ಆಡ್ತಾರೋ ಅವರು, ಅವ್ರ ಹೆಚ್ಚು ಇವ್ರ ಹೆಚ್ಚು ಆ ಥರ ಏನಿಲ್ಲ.
ಹ್ಮ್ ಹ್ಮ್
ಯಾರು ಚೆನ್ನಾಗ್ ಆಡ್ತಾರೋ ಅವ್ರು ವಿನ್ನರ್ ಆಗ್ಲಿ.
ಓಕೆ ಓಕೆ
ಅಷ್ಟೇ.
ಹಾ ಸರ್. ಈಗ ನಮ್ಮೂರವರು ನಮ್ಮೂರವರು ಅಂತ ನಾವು ವಿನ್ನರ್ ಆಗ್ಲಿ ಅಂತ ನಾನು ಹೇಳ್ತಿಲ್ಲ, ನಮ್ಮೂರ್ ಪಕ್ಕದವ್ರು ವಿನ್ನರ್ ಆಗ್ಲಿ ಅಂತ ನಾನು ಹೇಳ್ತಿಲ್ಲ.
ಹಾಂ ಹ್ಮ್ ಹ್ಮ್
ಬಟ್ ಏನಂತಂದ್ರೆ ಅವರು ನಮ್ಮೂರ್ ಪಕ್ಕದವರೇ ಆಗಿರ್ಬೋದು, ಅಂದ್ರೆ ನ್ಯಾಯ ಅದು ಹೆಂಗಿರುತ್ತೆ, ಯಾರು ಚೆನ್ನಾಗ್ ಆಡ್ತಾರೆ ಅವ್ರು ಗೆಲ್ಲಿ.
ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಲಿ, ಅವ್ರಿಗೆ.
ಸರಿ ಸರಿ.
ಆಯ್ತು ಸರ್, ಓಕೆ.
ಹಾ.